ನಾನು ಗೋಪ್ರೋ ತೊಂದ್ಮೇಲೆ ಒಂದು ವಿಡಿಯೋ ಮಾಡಿಲ್ಲ, ಸುಮ್ಮನೆ ಅಲ್ಲೇ ಊರಲ್ಲಿದ್ದಾಗ ಮಾಡಿದೆ. ಬೆಂಗ್ಳೂರಿಗೆ ಬಂದ ಮೇಲೆ ಒಂದು ವಿಡಿಯೋ ಮಾಡಿಲ್ಲ. ಯಾಕಂದ್ರೆ ಒಂದಿಷ್ಟು ಹೆಲ್ಮೆಟ್ ತಂದು ಮತ್ತು ಬೇರೆ ಬೇರೆ ಏನೋ ಒಂದಿಷ್ಟು ಗೋಪ್ರೋದ ವಿಡಿಯೋ ಒಂದಿಷ್ಟು ಸಾಮಾನು ಬೇಕಾಗಿತ್ತು. ಅದು ನೋಡ್ಕೆ ಒಂದಿಷ್ಟು ವಿಡಿಯೋ ಮಾಡೋಕೆ ಮಾಡಿದೆ. ಅಲ್ಲಿ ತನಕ ಸುಮ್ಮ ಕೂತಿದ್ದೆ, ಯಾಕೆ ಎಲ್ಲ ಸಾಮಾನು ಬಂದ ಮ್ಯಾಗೆ ಮಾಡ್ಬೇಕಂತ. ಈಗ ಮಾಡಬೇಕಾದ ಸಂದರ್ಭ ಬಂದೈತಿ, ಅದಕ್ಕೆ ಮಾಡ್ಲತ್ತೀನಿ. ಏನಪ್ಪ ಅಂದ್ರೆ ನಮ್ಮೂರದಿಂದ ಬಿಜಾಪುರ, ಬಾಗಲಕೋಟೆ, ಏನು ಗುಲ್ಬರ್ಗ ಭಾಳ ನಾನು ನೋಡಿದ್ದೀನಿ ಗಾಡಿ ನಂಬರ್ಗಳು ಸಿಕ್ಕಾಪಟ್ಟೆ. ಬೆಂಗ್ಳೂರ್ದವ್ರು ಆಲ್ಮೋಸ್ಟ್ ಇಲ್ಲ ಇಲ್ಲಿ, ಎಲ್ಲ ಸ್ವಿಗ್ಗಿ ಜೊಮ್ಯಾಟೋದವ್ರು ಸಿಕ್ಕಾಪಟ್ಟೆ ಮಂದಿ ಆಗ್ಯಾರ. ಯಾಕಪ್ಪ ಅಂದ್ರೆ ಜೊಮ್ಯಾಟೋದಲ್ಲಿ ಒಂಚೂರು ದುಡ್ದಂಗೆ ಪೇಮೆಂಟ್ ಬರ್ತೈತಿ. ಹಂಗಾಗಿ ಎಲ್ಲರೂ ನೋಡಿದ್ದೀನಿ, ಜಾಸ್ತಿ ಜನ ನಮ್ಮವರು ಈ ಕಡೆ ಐತಿ. ಇವತ್ತು ಆ ಜನಕ್ಕೆ ಏನು ಹೇಳೋಕೆ ಇಷ್ಟಪಡ್ತೀನಪ್ಪ ಅಂದ್ರೆ, ಬೆಂಗ್ಳೂರ್ದಾಗ ಹಂಗೆ ಬಂದವರೆಲ್ಲ ಸಿಕ್ಕಾಪಟ್ಟೆ ಡೇಂಜರ್ ಐತಿ ಜನ. ಇವತ್ತು ನನಗೊಂದು ಘಟನೆ ಆಗೈತಿ. ಏನಪ್ಪ ಅಂದ್ರೆ ಇವತ್ತು ನಾನು ಒಂದು ಆರ್ಡ್ರ್ ತೊಗೊಂಡೋಗಿದ್ದೆ. ಮಧ್ಯಾಹ್ನ 2 ಗಂಟೆ ಆಗಿತ್ತು, ಬೆಳಗ್ಗೆ PM 2 ಗಂಟೆ ಆಗಿತ್ತು. ಹೋದಾಗ ಒಂದು ಐದು ಜನ ಕೂಡಿ ಪೂರ್ತಿ ನನ್ನ ಹತ್ರ ಬಂದು ಸುತ್ತಾಕ್ಬಿಟ್ಟಿದ್ರು. ಒಂದು ಏರಿಯಾ ಸುಂಕದಕಟ್ಟೆ ಸೈಡ್ ಬರ್ತೈತಿ. ನಂದು ಏರಿಯಾ ಇರೋದು ರಾಜಾಜಿನಗರ ಜೂನ. ನಿಮ್ಮ ಜೂನ್ ಯಾವುದು ನೋಡಿರಿ, ವಿಚಾರ ಸ್ವಲ್ಪ ಒಂದು ಲೆಕ್ಕದಾಗಿತ್ತಂದು ಮಾಡಿರಿ. ನಂದು ರಾಜಾಜಿನಗರ ಜೂನ ಚೆನ್ನಾಗೈತಿ ಜೂನ್ ಕೂಡ. ಅಲ್ಲಿ ಎಲ್ಲರೂ ಕೂಡಿ ಸುತ್ತಾಕ್ಬಿಟ್ರು ನನಗೆ. ಫುಲ್ ಕುಡ್ದವ್ರು ಐದು ಜನ ಮೇಲೆ 6 ಜನ ಅವರೇ ಅವರು. 6 ಜನರ ಬಂದರು. ಬಂದಮೇಲೆ ಫುಡ್ ಕೇಳಿದ್ರು, ಫುಡ್ ಕೊಟ್ಟೆ. ದುಡ್ಡು ಕೇಳಿದೆ ನಾನು. ದುಡ್ಡು ಕೇಳಿದ್ರೆ ಕೊಡಲ್ಲ, ಅದು ನಾ ಆರ್ಡ್ರ್ ಕ್ಯಾನ್ಸಲ್ ಮಾಡ್ತೀನಿ ಹೋಗು ಅಂದರು. ನಾ ಅಂದೆ, ಸರ್ ಹಂಗೆಲ್ಲ ಬರೋಲ್ಲ, ದುಡ್ಡು ಕೊಡ್ಬೇಕಿಲ್ಲ ಅಂದರೆ ನಾ ಐಟಮ್ ವಾಪಸ್ ಮಾಡಿ ಅಂತಂದೆ ನಾನು. ಅವ್ರು ಅವಾಗಂದರು, ಸುಮ್ಮ ಹೋಗು, ಇಲ್ಲ ಅಂದರೆ ಅವು ಬೆಂಗ್ಳೂರು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಸುಮ್ಮ ಹೋಗು ಬ್ರೋ ಅಂದರು ಅವರು. ಇಲ್ಲ, ಅದೆಲ್ಲ ನಾ ಜೊಮ್ಯಾಟೊ ಮಾಡಿದ್ದೀನಿ, ಎಲ್ಲ ನಮ್ಗೆ ಗೊತ್ತೈತೆ, ನೀ ಸುಮ್ಮನೆ ಹೋಗು, ಎಲ್ಲ ಆರ್ಡ್ರ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಅವ್ರು ಅಂದರು. ಇಲ್ಲ ಸರ್ ಹಂಗೆ ಬರೋಲ್ಲ ಅಂತಂದೆ. ಯಾವ ಊರು ನಿಮ್ಮದು ಹಂಗೆ ಹಿಂಗೆ ವಿಚಾರಿಸಿದ್ರು. ನಾ ಇಲ್ಲ ಸರ್ ನಂದು ಊರು ತೊಂದರೆ ಮಾಡ್ತೀರಾ, ನಿಮ್ದು ಏನೈತೆ ಅಷ್ಟು ಹೇಳಿ ಅಂತ ನಾ ಅಂದೆ. ಆಮೇಲೆ ಇಲ್ಲ ಪಾರ್ಸಲ ಒಂದು 5 ಜನ ಇದ್ದರು, ಒಬ್ಬನ ದುಡ್ಡು ತೊಗೊಂಡು ಹೋಗೇ ಬಿಟ್ಟ. ನಾ ಏನೂ ಮಾಡೋಕ್ಕಾಗಲ್ಲ ಸದ್ಯ. ಅವ್ರ ಜನ 5 ಜನ, ಅದು ಹಗಲತ್ತಲ್ಲೇ ಏನು ಪಕ್ಕದಲ್ಲೆಲ್ಲ ಕಂಪ್ನಿ ಐತಿ, ಎಲ್ಲ ಐತಿ. ಜನ ನನ್ನ ಹತ್ರ ಬಂದವ್ರೆ ಬೇರೆಯವರು, ಅವ್ರು ಕೇಳಿದ್ರು ಅವ್ರಿಗೆ ಕೇರ್ ಮಾಡ್ತಾಯಿಲ್ಲ ಅವರು. ಅಂಥ ಜನ ಐತಿ. ಬೇರೆಯವ್ರಿಗೆಲ್ಲ ಕರ್ಸೋಕ್ಕಿಂತ ಮುಂಚೆ ನೀವು ವಿಚಾರ ಮಾಡಿರಿ. ನೀವು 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 ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಕರೆಸ್ತಿರ್ತೀರಿ, ಅವ್ರಿಗೆಲ್ಲ ಇಲ್ಲಿ ಈ ಥರ ಆಯ್ತಂದ್ರೆ ಒಂದು ನಾನು ಡೇ ಅದೇ ಬೆಳಗ್ಗೆಗೆ ಚೆನ್ನಾಗಾಯ್ತು. ಡೇದಲ್ಲಿ ಬಂದು ನೈಟಲ್ಲಿ ಬಂದು ಏನಾದರೂ ಒಂದು ಚಾಕು ಅಂತಂದು ಚುಚ್ಚಿ ಏನು ತೋರ್ಸ ಮಾಡಿದ್ರೆ ಮೊಬೈಲ್ ಕೊಡ್ಬೇಕಾಗ್ತಿತ್ತು, ಒಂದು ಇದ್ದಷ್ಟು ದುಡ್ಡು ಕೊಡ್ಬೇಕಾಗ್ತಿತ್ತು, ಒಂದು 2000 ರೂಪಾಯಿ ಅಷ್ಟೇ.
ಒಂದು 2000 ರೂಪಾಯಿ ಅಷ್ಟೇ ದುಡ್ಡಿತ್ತು ನನ್ನ ಹತ್ರ, ಅದಕ್ಕಿಂತ ಜಾಸ್ತಿ ಇದ್ದಿಲ್ಲ. ಕೇಳಿದ್ರೆ ಕೊಡ್ಬೇಕಾಗ್ತಿತ್ತು, ಏನೂ ಮಾಡೋಕ್ಕಾಗ್ತಿಲ್ಲ. ಒಂದು ಫೋನ್ ಇತ್ತು, ಅದೊಂದು ಫೋನ ಒಂದು 2000 ರೂಪಾಯಿ, ಮತ್ತೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಹುಷಾರಾಗಿರಿ ನೀವು. ನೈಟೆಲ್ಲ ಜಾಸ್ತಿ ಮಾಡತ್ರಿ ಇನ್ಸೆಂಟಿವ್ ಕಾಲಾಗ ಜಾಸ್ತಿ ಜನ ಮಾಡ್ಲತ್ತಿರಲ್ಲ, ಅದು ಕಡಿಮೆ ಮಾಡಿರಿ. ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡಿರಿ, 10 ಗಂಟೆ ಹಂಗೆ ಕ್ಲೋಸ್ ಮಾಡಿರಿ. ಡೇದಾಗೆ ಆ ಥರ ಮಾಡತ್ತಾರೆ ಬೆಂಗ್ಳೂರಾಗ. ನೀವು ಕರ್ಸೋದು ಜನಕ್ಕೆ ಕಮ್ಮಿ ಮಾಡ್ರಿ ಅಂತ ನಾ ಹೇಳ್ತೀನಿ. ಮತ್ತು ಬೇರೆದು ಏನಾದರೂ ನಿಮ್ಗೆ ಬೇರೆ ಇಂಥವು ಏನಾರ ಆದ್ರೆ ನನಗೆ ಮೆಸೇಜ್ ಹಾಕ್ರಿ ನೋಡ. ಏನಾದ್ರೆ ನನ್ನ ಕೈಲಿ ಆದಿತ್ತಂದ್ರೆ ನಿಮ್ಗೆ ಯಾವ ಥರ ಕಂಪ್ನಿಗೆ ಯಾವ ಥರ ಹೇಳ್ಬೇಕು ಮಾತಾಡ್ಬೇಕು ಅನ್ನೋದು ನಾ ಹೇಳ್ಕೊಡ್ತೀನಿ. ಹೇಳ್ಕಲ್ಲಕ ನಿಮ್ಗೆ ಆಲ್ಮೋಸ್ಟ್ ಗೊತ್ತೈತಿ. ಕಸ್ಟಮರ್ ಸಪೋರ್ಟ್ ಮಾಡಿರಿ, ಇಷ್ಟ ಆಗುತ್ತಾ. ಅದು ಬಿಟ್ಟರೆ ಏನೂ ಇಲ್ಲ. ನಾನು ಆದ್ರೆ ಅಷ್ಟೇ ಹೇಳೋದು. ಇಂಥವು ಯಾರಿಗಾರು ಘಟನೆ ಆಗಿತ್ತಂದ್ರೆ ನನಗೆ ಕೂಡ ಮೆಸೇಜ್ ಹಾಕ್ರಿ, ನೋಡೋಣ ನಿಮ್ದು ಏನು ಥರ ಆಗಿತ್ತು ಅಂದ್ರೆ ಮತ್ತು ನಾನು ಬರ್ತಾ ಯಾವ ಥರ ಆಗಿತ್ತು. ಇದಕ್ಕೆ ಜೊಮ್ಯಾಟೊ ಮಾಡೋರು ಬೆಂಗಳೂರಲ್ಲಿ ಕಡಿಮೆ ರೀ. ಯಾವಾಗಲೂ ನಮ್ಮ ಊರ ಕಡೆ ಅಲ್ಲೇ ಒಂದು ಏನಾದರೂ ಒಂದು ವೀಡಿಯೋ ಇದು ಏನಾದರೂ ಒಂದು ಕೆಲಸ ಮಾಡಿರಿ. ಅದು ಬಿಟ್ಟರೆ ನಾ ಏನೂ ಹೇಳೋಕೆ ಇಷ್ಟಪಡಲ್ಲ. ಇನ್ನು ಮುಂದೆ ನಾನು ಗೋಪುರದಲ್ಲಿ ವೀಡಿಯೋ ಮಾಡ್ತೀನಿ, ಸಪೋರ್ಟ್ ಮಾಡಿರಿ. ಜೊಮ್ಯಾಟೊ ಆದಷ್ಟು ನಾನು ನೋಡೋ ರ್ಯಾಪಿಡೋ ಏನಾದ್ರು ಚಾಲು ಮಾಡ್ತೀನಿ. ಅದನ್ನೂ ತೋರ ಆಟೋ ಡ್ರೈವರ್ದು ಒಂಚೂರು ಕಿರಿಕೈತಿ, ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಏನೋ ಸುದ್ದಿ. ಸದ್ಯಕ್ಕೆ ಜೊಮ್ಯಾಟೊನು ಕಡಿಮೆ ಮಾಡ್ತೀನಿ ಮಾಡೋದು. ಜೊಮ್ಯಾಟೊ ಬಿಡಲ್ಲ ಅಂತ ಹೇಳಲ್ಲ, ಮಾಡ್ತೀನಿ. ಹಾಗೆ ಸಣ್ಣ ಮಾಡ್ತೀನಿ ನೋಡೋ. ಬೇರೆ ಕಡೆ ಹಾಗೆ ಬೇರೆ ಕೆಲಸ ನೋಡ್ತೀನಿ. ಅದು ಚೆನ್ನಾಗಿತ್ತಂದ್ರೆ ಅದು ಮಾಡ್ತೀನಿ, ಇಲ್ಲಾಂದರೆ ಜೊಮ್ಯಾಟೊನೇ ಭಾಳ ದಿನ ಮಾಡಲ್ಲ. ನಾವು ಒಂಚೂರು ದುಡ್ಡು ಮಾಡ್ಕೊಳ್ಳೋಣ, ಮಾಡ್ಕೊಂಡು ಊರ ಕಡೆ ಹೋಗೋಣ ಅಷ್ಟೇ. ಅದು ಬಿಟ್ಟರೆ ಏನೂ ಇಲ್ಲ. ನೀವು ಆದ್ರೆ ನೋಡಿರಿ, ಆದಷ್ಟು ಜನಕ್ಕೆ ಕರೆಸ್ಬೇಡ್ರಿ ಅಂತ ಹೇಳ್ತೀನಿ. ಧನ್ಯವಾದ.